ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಎಲ್ಲರೂ ಕೂಡ ಇವತ್ತು ಮಾರ್ಗಶಿರ ಮಾಸದ ಹುಣ್ಣಿಮೆನ ಆಚರಣೆ ಮಾಡ್ತಾ ಇದ್ದೀರಿ. ಅದರ ಜೊತೆಯಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಸಹ ನೀವು ಮಾಡ್ತಾ ಇರ್ತೀರಿ. ಅದು ತುಂಬ ವಿಶೇಷವಾದದ್ದು. ಅಂದರೆ ನಮಗೆ ವರ್ಷಕ್ಕೊಮ್ಮೆ ಮಾತ್ರ ಬರುವಂಥ ಒಂದು ಪೂಜೆ ಆಗಿರ್ತದೆ. ಅದರ ನಂತರದಲ್ಲಿ ನಾವು ಸಾಯಿಬಾಬಾ ಅವರ ಪೂಜೆಯನ್ನು ಸಹ ಮಾಡ್ತೇವೆ. ಇಷ್ಟು ನಮಗೆ ವಿಶೇಷ ಇರುವಂಥದ್ದು. ಈಗಾಗಲೇ ನಾನು ನಿಮಗೆ ಪೂಜಾ ಮುಹೂರ್ತವನ್ನು ತಿಳಿಸ್ಕೊಟ್ಟಿದ್ದೇನೆ. ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಮೂವತ್ತೇಳು ನಿಮಿಷ ಅಂತೇಳಿ ಬೆಳಿಗ್ಗೆ. ಅದರ ನಂತರದ ಸಮಯ ಅಂತ ಬಂದಾಗ ಎಂಟು ಗಂಟೆ ಮೂವತ್ತ ಏಳು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷ. ಹಾಗೆಯೇ ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ ಮೂರು ನಿಮಿಷವಿರುವಂಥದ್ದು. ಇದರ ಬಗ್ಗೆ ಈಗಾಗಲೇ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಚಾರ ಅಂತ ಅನ್ನೋದಾದರೆ, ಈಗ ನಾವು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಮಾಡಿಬಿಟ್ಟಿರ್ತೇವೆ. ಹಾಗಾಗಿ ಹುಣ್ಣಿಮೆನೂ ಸಹ ಇರೋದ್ರಿಂದ ನಾವು ಕಳಸವನ್ನು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ಈಗ ನಾಲ್ಕನೇ ತಾರೀಕು ಗುರುವಾರ ಬೆಳಗ್ಗೆ ಎಂಟು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ನಮಗೆ ಹುಣ್ಣಿಮೆ ಪ್ರಾರಂಭವಾಗಿರುವಂಥದ್ದು. ಐದನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ ನಮಗೆ ಹುಣ್ಣಿಮೆ ಆಚರಣೆಯಲ್ಲಿ ಇರ್ತೇವೆ. ಹಾಗಾಗಿ ನಾವು ಇವತ್ತು ಈ ಬಾರಿ ನಮಗೆ ನಾನು ನಿಮಗೆ ಲಾಸ್ಟ್ ವಾರದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಗುರುವಾರ ರಾತ್ರಿ ಕಳಸವನ್ನು ಕದಲಿಸ್ಬಿಡಿ, ಶುಕ್ರವಾರ ಬೆಳಗ್ಗೆ ವಿಸರ್ಜನೆ ಮಾಡಿ ಯಥಾ ಪ್ರಕಾರ ಕಳಸವನ್ನಿಟ್ಟು ನೀವು ಪೂಜೆ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಟ್ಟಿದ್ದೆ. ಅಥವಾ ಒಂದು ಮನೆ ದೇವರಿಗೆ ಪೂಜೆ ಮಾಡುವಂಥವರು ಆದಷ್ಟು ಶನಿವಾರ ಅಥವಾ ಭಾನುವಾರ ಬೆಳಗ್ಗೆ ನೀವು ವಿಸರ್ಜನೆ ಮಾಡ್ಬೋದು ಅಂತ ಮಾಹಿತಿ ಕೊಟ್ಟಿದ್ದೆ. ಈ ಬಾರಿ ಏನಾಗುತ್ತಪ್ಪ ಅಂತಂದರೆ, ನಮಗೆ ಗುರುವಾರ ಬೆಳಗ್ಗೆ ಎಂಟು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ನಮಗೆ ಹುಣ್ಣಿಮೆ ಪ್ರಾರಂಭವಾಗಿರುವಂಥದ್ದು. ಶುಕ್ರವಾರ ಬೆಳಗ್ಗೆ ತನಕ ನಮಗೆ ಹುಣ್ಣಿಮೆ ಹಾಗೇ ಇರೋದ್ರಿಂದ ನಾವು ಗುರುವಾರ ಕಳಸ ವಿಸರ್ಜನೆ ಮಾಡೋದಕ್ಕೆ ಬರೋದೇ ಇಲ್ಲ. ಹಾಗಾಗಿ ನೀವು ಏನು ಮಾಡ್ಬೋದು ಅಂತಂದರೆ, ಯಥಾ ಪ್ರಕಾರ ನೀವು ಲಕ್ಷ್ಮೀ ಪೂಜೆ ಏನು ಮಾಡ್ತೀರೋ ಅದನ್ನೇ ಅದೇ ರೀತಿಯೇ ಬೆಳಗ್ಗೆ ಕಳಸವನ್ನು ಇಟ್ಟು ಪೂಜೆ ಮಾಡಿರ್ತೀರಿ. ಸಾಯಂಕಾಲ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ದೀಪಾರಾಧನೆ ಮಾಡಿ ಒಂದು ಏನಪ್ಪ ಅಂದರೆ ಕನಕಧಾರ ಸ್ತೋತ್ರ ಹೇಳ್ಕೊಳ್ಳುವಂಥದ್ದು, ಶ್ರೀ ಸೂಕ್ತ ಹೇಳ್ಕೊಳ್ಳುವಂಥದ್ದು, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಗುರುಚರಿತ್ರೆ ಸ ಹಾಗೆಯೇ ಸಾಯಿಬಾಬರ ಸಚ್ಚರಿತ್ರೆ ಇವೆಲ್ಲವನ್ನು ಕೂಡ ನೀವು ಮಾಡ್ಕೋಬೋದು. ಹಾಗೆಯೇ ಕಳಸವಂತೂ ಬದಲಾಯಿಸೋದಕ್ಕೆ ಅಂದರೆ ಕದಲ್ಸೋದಕ್ಕೆ ಬರೋದೇ ಇಲ್ಲ. ಹಾಗಾದರೆ ಯಾವಾಗಪ್ಪ ಕದಲ್ಸ್ಬೇಕು ಅನ್ನುವುದಾದರೆ, ನೋಡಿ, ಶುಕ್ರವಾರ ಏನಾಗುತ್ತೆ ಅಂದರೆ ಲಕ್ಷ್ಮೀ ವಾರ ಆಗಿರುತ್ತದೆ. ಅಂದರೆ ಲಾಸ್ಟ್ ಗುರುವಾರ ಏನಾಗಿರುತ್ತೆ ಅಂದರೆ ಅದು ಗುರುವಾರ ನಮಗೆ ಪೂಜೆ ಆಗಿರೋದ್ರಿಂದ ಗುರುವಾರ ರಾತ್ರಿ ನಾವು ಕಳಸವನ್ನು ಕದಲಿಸ್ಬಿಡ್ತೇವೆ. ಹಾಗಾಗಿ ಶುಕ್ರವಾರ ನಾವು ಆದಷ್ಟು ನಾವು ಕಳಸವನ್ನು ತೆಗೆಯದೇ ಇರೋದೇ ಒಳ್ಳೆಯದು. ಹಾಗಾಗಿ ನೀವು ಏನು ಮಾಡ್ಬೋದು ಅಂತಂದರೆ, ಶುಕ್ರವಾರ ಸಾಯಂಕಾಲದ ಸಮಯದಲ್ಲಿ ನೀವು ಪೂಜೆಲ್ಲ ಆದ ನಂತರದಲ್ಲಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಕೆಂಪು ಆರತಿ ಮಾಡಿ ಹಾಗೆ ಬಿಟ್ಬಿಡಿ. ಶನಿವಾರ ಬೆಳಗ್ಗೆ ನೀವು ಕಳಸವನ್ನು ಕದಲಿಸಿ ಹತ್ತು ನಿಮಿಷ ಬಿಟ್ಟು ನಂತರದಲ್ಲಿ ನೀವು ಕಳಸವನ್ನು ಸಂಪೂರ್ಣವಾಗಿ ತೆಗೆದು ಪೂಜೆ ಮಾಡಿಕೊಂಡು ಯಥಾ ಪ್ರಕಾರ ನೀವು ನಿಮ್ಮ ಮನೇಲಿ ಕಳಸ ಇಡೋ ರೀತಿಯಲ್ಲಿ ನೀವು ಕಳಸವನ್ನು ಇಡ್ಬೋದು. ಅಥವಾ ನಮ್ಮನೆ ಶನಿವಾರ ನಮ್ಮನೆ ವೆಂಕಟೇಶ್ವರ ಸ್ವಾಮಿ ವಾರ ನಾವು ಕಳಸ ಕದಲ್ಸೋದಿಲ್ಲ ಅಂತ ಅನ್ನುವುದಾದರೆ ಇನ್ನೂ ಒಳ್ಳೆಯದು. ನೀವು ಏನು ಮಾಡ್ಬೋದು ಅಂತಂದರೆ, ಗುರುವಾರ ಇಟ್ಟಿರುವಂಥ ಕಳಸವನ್ನು ಶನಿವಾರ ಸಾಯಂಕಾಲ ನೀವು ಅಂದರೆ ರಾತ್ರಿ ಸಮಯದಲ್ಲಿ ಕೆಂಪಾರತಿಯನ್ನು ಮಾಡಿ ಕಳಸವನ್ನು ಕದಲಿಸಿ ಭಾನುವಾರ ಬೆಳಗ್ಗೆ ನೀವು ಕಳಸವನ್ನೆಲ್ಲ ತೆಗೆದು ವಿಸರ್ಜನೆ ಮಾಡಿ ಹೂವೆಲ್ಲ ತೆಗೆದು ನಂತರದಲ್ಲಿ ಹೊಸ ಕಳಸವನ್ನು ಇಟ್ಟು ನೀವು ಪೂಜೆ ಮಾಡ್ಕೊಳ್ಳೋದು ತುಂಬ ಸೂಕ್ತವಾದದ್ದು. ನಿಮಗೆ ನಾನು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಗುರುವಾರ ಯಾವುದೇ ಕಾರಣಕ್ಕೂ ನಮ್ಮ ಕಳಸ ಕದಲಿಸೋದಕ್ಕೆ ಬರೋದೇ ಇಲ್ಲ. ಹಾಗಾಗಿ ನೀವು ಶುಕ್ರವಾರ ಸಾಯಂಕಾಲ ಕೆಂಪಾರತಿ ಮಾಡಿ ಶನಿವಾರ ಬೆಳಗ್ಗೆ ತೆಗೀರಿ. ಇಲ್ಲ ಅಂತಂದರೆ ಶನಿವಾರ ರಾತ್ರಿ ಕೆಂಪಾರತಿಯನ್ನು ಮಾಡಿ ಭಾನುವಾರ ಬೆಳಗ್ಗೆ ನೀವು ವಿಸರ್ಜನೆ ಮಾಡಬಹುದು. ಹಾಗೆ ವಿಸರ್ಜನೆ ಆದ ನಂತರದಲ್ಲಿ ನಾನು ನಿಮಗೆ ಪ್ರತಿ ಬಾರಿಯೂ ತಿಳಿಸ್ಕೊಟ್ಟಿದ್ದೇನೆ, ಆದರೂ ಕೂಡ ಮತ್ತೆ ಮತ್ತೆ ಮೆಸೇಜ್ ಬರ್ತಾ ಇದೆ ಹೊಸ ಹೊಸ ಕಾಯನ್ನೇ ಇಟ್ಟು ಪೂಜೆ ಮಾಡಬೇಕಂತೇಳಿ. ಖಂಡಿತ ಇಲ್ಲ. ನೀವು ಮೊದಲೇ ವಾರದಲ್ಲಿ ಯಾವ ಕಳಸದಲ್ಲಿ ಕಾಯನ್ನಿಟ್ಟು ನೀವು ಲಕ್ಷ್ಮೀ ಕಳಸ ಅಂತ ಪೂಜೆ ಮಾಡಿರ್ತೀರೋ ಅದೇ ಕಾಯಿಯನ್ನು ನಾವು ನಾಲ್ಕು ವಾರಗಳು ಕೂಡ ನೀವು ಅದೇ ಕಾಯಿ ಮತ್ತು ವ್ರತದ ದಾರವನ್ನು ಇಟ್ಟು ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆಯೇ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಕೆಲವೊಬ್ರು ಕೇಳ್ತಾ ಇದ್ದಾರೆ ಒಂದು ವಾರ ಮಾಡ್ಬೋದಾ ಅಂತೇಳಿ. ನಿಮ್ಮ ಸಮಯಕ್ಕೆ ಅನುಗುಣವಾಗಿ ಎಷ್ಟು ವಾರಗಳು ಸಿಗುತ್ತೋ ಅಷ್ಟು ವಾರಗಳು ಕೂಡ ತಪ್ಪದೇನೆ ನೀವು ಈ ಒಂದು ಲಕ್ಷ್ಮೀ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಿಮ್ಮ ಒಂದು ಗೊಂದಲಕ್ಕೆ ಪರಿಹಾರ ಸಿಕ್ಕಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.